ರೈತನಾಗ ಬದುಕೋದು ಬಹಳ ಕಷ್ಟ. ಬೆಂಗಳೂರಲ್ಲಿ ಏನಿದ್ರೆ ಒಂದ್ ಮೂವತ್ ಸಾವಿರ ನಲ್ವತ್ತು ಸಾವಿರ ಸಂಬಳ ಅಂದ್ರೆ ಬೆಂಗಳೂರು ಇರ್ಬೋದು. ದೇಶಕ್ಕೆ ಅನ್ನ ಹಾಕ್ತಿವಿ ಅಂತೀವಿ, ನಮ್ಮ ಹೆಂಡತಿ ಮಕ್ಳಿಗೆ ಆಗಕ್ಕಾಗಲ್ಲ.
ಹಾ, ಅನ್ನ ಅನ್ನ ತಿನ್ನೋರು ಪ್ರತಿಯೊಬ್ರು ಕೂಡ ಇದಕ್ಕೆ ಧ್ವನಿ ಎತ್ತಲೇಬೇಕು.
ಈಗ ಸಾಕಾಗಿ ಹೋಗಿ ನಿಮ್ ವಿಡಿಯೋ ನೋಡಿದ್ರೆ ನಮಗೂ ನಗ ಬರ್ತದೆ.
ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳೇ, ತುಂಬಾ ದಿನ ಆಗಿತ್ತು ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ. ನಮ್ಮಣ್ಣವ್ರು ಇವತ್ತು ರೋಡಲ್ಲಿ ಹೋಯ್ತಾ ಇದ್ದು, ಬನ್ನಿ ನಮ್ಮ ಅಡಿಕೆ ತೋಟವನ್ನು ನೋಡಿ ಅಂತ ಕರೀತವ್ರೆ. ಇವತ್ತು ಅವರ ಒಂದು ಸಂದರ್ಶನವನ್ನ ಮಾಡೋಣ. ದಯವಿಟ್ಟು ಯಾರು ಮೊದಲನೇದಾಗಿ ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಇಂಥ ಹಳ್ಳಿ ವಿಡಿಯೋಗಳು ಹಾಗೆ ನಿಮಗೆ ಮನರಂಜಿಸ್ತಕ್ಕಂಥ ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಏನೋ ಆಶೀರ್ವಾದ ಮಾಡ್ತಾ ಇದ್ದೀರಿ, ಹಾಗೆ ಯೂಟ್ಯೂಬಲ್ಲಿ ಒಂಚೂರು ಆಶೀರ್ವಾದ ಮಾಡಿದ್ರೆ ನಿಮ್ಮ ಮನೇಲಿ ಹೆಂಗೋ ಬದುಕತ್ತೀನಿ. ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಅಣ್ಣ ತೋರಿಸ್ತೀನಿ. ನಮ್ಮ ಅಡಿಕೆ ಅಡಿಕೆ ತೋಟದೊಳಗೆ ಬಂದಾಯ್ತು, ನಮ್ಮ ಮನೇಲಿದ್ದಾರೆ. ಅಣ್ಣ ಒಂದು ಸ್ವಲ್ಪ ನಿಮ್ಮದು ಮಗ ತೋರಿಸಿ ಅಣ್ಣ. ಅಣ್ಣ ನಿಮ್ಮ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಗೆ ಟೈಮ್ ಕೊಡ್ತಾ ಇದ್ದೀರಿ, ತುಂಬ ಖುಷಿ ಆಯ್ತಣ್ಣ. ಅಣ್ಣ ಏನು ಮಾಡ್ತಾ ಇದ್ದೀರಣ್ಣ ನೀವು?
ಯಾಕೆಂದ್ರೆ ನೀವು ಬೆಂಗಳೂರಿಂದ ಬರೋದು ಹೆಚ್ಚು, ಹಂಗಾಗಿ ನಾವು ಕರೀಲೇಬೇಕು ನಿಮ್ನ.
ಹಾಂ, ಬೆಂಗಳೂರು ಬರೋದೈತೆ.
ಅಪರೂಪಕ್ಕೆ ಒಂದಿನ ಬರ್ತಿದ್ರಿ
ಅಣ್ಣ ಏನು ಮಾಡ್ತಾ ಇದ್ದೀರಿ ಇವಾಗ?
ನೋಡಿ. ಹಿಂಗೆ ಅಡಿಕೆ ತುಂಬಾ ಮಳೆ ಹೋದ್ರೆ ಹಿಂಗೆ ಕಳೆ ಜಾಸ್ತಿ ಆಗ್ಬಿಡದೆ, ಎಣ್ಣಾಳು ಸಿಗ್ತಾ ಇಲ್ಲ.
ಹಾಂ, ಕಳೆ ಜಾಸ್ತಿ ಆಗ್ಬಿಟ್ಟದೆ, ಎಣ್ಣಾಳು ಸಿಗ್ತಾ ಇಲ್ಲ ಕಳೆ ಕೆಲ್ಸಕ್ಕೆ.
ಇನ್ನೂರೈವತ್ತು ರೂಪಾಯಿ ಕೇಳ್ತಾರೆ, ಇನ್ನೂರೈವತ್ತು.
ಇನ್ನೂರೈವತ್ತು. ಓಕೆ,
ಈ ಹಿಂಗೆ ಶನಿವಾರ ಭಾನುವಾರ ರಜೆ ಇರೋ ಟೈಮಲ್ಲಿ ನಾವೇ ಬಂದು ಹೊಡಿತೀವಿ.
ನೀವೇ ಬಂದು ಹೊಡಿತಾ ಇದ್ದೀರಿ.
ಹೌದು,
ಓಕೆ ಅಣ್ಣ, ಇದೆಷ್ಟು ಇರೋದು ಅಡಿಕೆ ತೋಟ?
ಒಂದು ಎಕರೆ ಅದೇ.
ಒಂದು ಎಕರೆ.
ಹೌದು.
ಓಹೋ ಹೋ ಹೋ ಏನಣ್ಣ ಇದೊಂದು ಐದು ವರ್ಷ ಹೋದ್ರೆ ಕುತ್ಕೊಂಡು ತಿಂತಾ ಇರೋದಯ್ಯ, ಕಷ್ಟ ಇದ್ದದೆ.
ಓ ಕಷ್ಟ ಅದೇ, ಕಷ್ಟ ಅದೇ. ಈಗ
ಇವಾಗ ಏನಣ್ಣ ಇದು, ಇದೇನಣ್ಣ ಇದು ಈ ಸಾಧನಕ್ಕೆ ಏನಂತ ಹೆಸರು ಕರೀತಾರೆ?
ಸರ್ಫ್ ಕಟರ್ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಕಳೆ ತೆಗೆಯುವ ಯಂತ್ರ.
ಸಾಪ್ ಕಟ್ಟರು. ಹಾ, ಕಳೆಗೆ ತೆಗೆಯುವಂತ್ರ. ಆ ಇವಾಗ ಏನು ಏನು ಡೀಸೆಲು ಏನು ಅಣ್ಣ ಇದ್ರದ್ದು?
ಪೆಟ್ರೋಲು
ಪೆಟ್ರೋಲು ಎಷ್ಟು ಗಂಟೆಗೆ ಎಷ್ಟು ಕೊಟ್ಟದು?
ಗಂಟೆಗೆ ಏನು ಲೆಕ್ಕ ಹಾಕಿಲ್ಲ, ಅರ್ಧ ಅರ್ಧ ಲೀಟ್ರ್ ಹಾಕ್ರು ಒಂದು ಗಂಟೆ ಹೊಡಿತಾ ಇದೀನಿ.
ಹಾ, ಅರ್ಧ ಲೀಟ್ರ್ ಹಾಕ್ಬಿಟ್ಟು ಒಂದು ಗಂಟೆ ಹೊಡಿತಾ ಇದ್ದೀರಿ, ಪುಟ್ ಕೆಡಕ್ತಾ ಇದ್ದೀರಿ.
ಹೌದು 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 ನೋಡಿ.
ಹಾ, ಒಳ್ಳೇದ ಕಣ. ಈಗ ಇದೆಲ್ಲ ಹೊಡೆದಿರೋದು ಇವತ್ತೇ ಹೊಡೆದಿರೋದಾ? ಈ ಎರಡು ದಿನ ಹೊಡಿತಾ ಇದ್ದೀರಿ, ಹೊಡಿತಿದ್ದೀರಿ.
ಹೌದು, ಅಲ್ಲಿ ಎರಡು ದಿನದಿಂದ ಹೊಡಿತಾ ಇದೀನಿ. ಫ್ರೀ ಆದಂಗೆ ಫ್ರೀ ಆದಂಗೆ ಬಂದು ಹೊಡಿತೀನಿ. ಹೌದು
ಇನ್ನೇನಣ್ಣ, ಈಗ ಹಳ್ಳಿಲಿ, ಈಗ ನೀವು ಬೆಂಗಳೂರಲ್ಲಿ ಇದ್ದವರು, ಇದು ಯುವಕರಾಗಿದ್ದಾಗ ಬೆಂಗಳೂರಲ್ಲಿ ಇದ್ರಿ, ಮದ್ವೆ ಆದ್ಮೇಲೆ ಈಗ ಊರಿಗೆ ಬಂದಿದ್ದೀರಿ, ಇದ್ರ ಬಗ್ಗೆ ಏನ್ ಅನ್ಸ್ತದೆ?
ಹೌದು, ಮದುವೆ ಆದ್ಮೇಲೆ ಊರಿಗೆ ಬಂದು. ಹೌದು,
ಬೆಂಗಳೂರಿಗೂ ಊರಿಗೂ ಇರೋ ವ್ಯತ್ಯಾಸ ಹೇಳಿ ಅಣ್ಣ.
ಬೆಂಗಳೂರಿಗೂ ಇಲ್ಲಿಗೂ ಏನಿಲ್ಲ.
ಹಾ,
ಬೆಂಗಳೂರಲ್ಲಿ ಏನಿದ್ರೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ಅಂದ್ರೆ ಬೆಂಗಳೂರು ಇರ್ಬೋದು.
ಬೆಂಗಳೂರಲ್ಲಿ ಇರ್ಬೋದು,
ಇಲ್ಲಿ ಒಂದು ತಿಂಗ್ಳಿಗೆ ಒಂದು ಒಂದು ಹತ್ತು ಸಾವಿರ ತಗೊಂಡ್ರೆ ಜೀವನ ಮಾಡ್ಕೊ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಜೀವನ ಮಾಡ್ಕೊಂಡು ಹೋದ್ರು. ಬೆಂಗಳೂರಲ್ಲಿ ಮಿನಿಮಮ್ ಮೂವತ್ತರಿಂದ ನಲ್ವತ್ತು ಸಾವಿರ ದುಡಿಬೇಕು, ಅವಾಗ ಮಾತ್ರ ಅಪ್ಪು ಸ್ವಂತ ಮನೆ ಇರಬೇಕು, ಇಲ್ಲಾಂದ್ರೆ ಬದುಕಕ್ಕಾಗಲ್ಲ.
ಹೌದು, ಇಲ್ಲ ಅಪ್ಪನ ಸ್ವಂತದ ಮನೆ ಇರಬೇಕು, ಸ್ವಂತ ಮನೆ ಬದುಕಕ್ಕಾಗಲ್ಲ.
ಇಲ್ಲಾಂದ್ರೆ ಅಲ್ಲಿಗೆ ಅಲ್ಲಿಗೆ ಆಯ್ತದೆ, ಡೈಲಿ ದುಡ್ಕೊಂಡ್ ತಿನ್ಬೇಕಷ್ಟೇ, ಆತಗೆ ಉಣ್ಣಕ್ಕೆ ತಿನ್ನಕ್ಕೆ ಆಯ್ತದೆ.
ಹೌದು ಹೌದು ಹೌದು, ಅಷ್ಟೇ ಅಷ್ಟೇ, ಏನು ಉಳ್ಸೋಕ್ಕಾಗಲ್ಲ.
ಆಯ್ತಣ್ಣ, ಇದು ಅಡಿಕೆ ಸಸಿ ಒಂದ್ ಎಕರೆಗೆ ನೀವು ನಡ್ಸೋದಕ್ಕೆ ಎಷ್ಟಾಯ್ತಣ್ಣ?
ಅಯ್ಯೋ ನಮ್ದು ಖರ್ಚಾಯ್ತು ಒಂದ ಇಷ್ಟಕ್ಕೆ ಈಗಾಗಲೇ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಆಗಿದೆ.
ಹಾ
ಬೋರ್ ತೆಗ್ಸಿ ಪೈಪ್ಲೈನ್ ಮಾಡಿ ಈ ಥರ ನಾವೇ ಬೇರೆ ಖರ್ಚೆಲ್ಲ ಕಳೆದು ನಮ್ಮ ಖರ್ಚು ಬಿಟ್ಟು ಮೂರು ಲಕ್ಷ ಆಗದೆ ಈಗ ಇಲ್ಲಿಗೆ.
ಹಾ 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 ಮೂರು ಲಕ್ಷ ಆಗದೆ.
ಹೌದು,
ಆ ಇನ್ನೇನಣ್ಣ, ಇದು ಓವರ್ ಆಲ್ ಸಸಿಗೆ ಒಂದ್ ಸಸಿಗೆ ಎಷ್ಟು ಬಿದ್ದಿತ್ತು ಅವಾಗ ನೀವು ತಗೊಂಡಾಗ?
ಎಲ್ಲ ನಾನೇ ಹಾಕಿದ್ದೀನಿ.
ನೀವೇ ಹಾಕಿದಿರೋ?
ಹಾ, ನಾನೇ ಅಡಿಕೆ ಹಾಕಂದೆ. ಅದು ಸೇರ್ಸಿದ್ರೆ ಒಂದ್ ಸೊಸಿಗೆ ಐವತ್ತು ರೂಪಾಯಿ ಬೀಳ್ತದೆ.
ನೀ ಒಂದು ಐವತ್ತು ರೂಪಾಯಿ.
ಹಾ, ಈ ನಾನೇ ಸೊಸಿ ಬೆಳೆಸಿ ಬೆಳೆಸಿರೋದು ಖಂಡಿತ.
ಇದು ಇವೆಲ್ಲ ನಿಮ್ಮವೇ ಸಸಿಗಳೇ? ಓಹೋಹೋ, ನೀವೇ ಇದು ಏನಾರ ನರ್ಸರಿ ಗಿರ್ಸರಿ ಏನಾರು ಮಾಡಿರಾ ಅಂತ ಮುಂದೊಂದು ದಿನದಲ್ಲಿ ಏನಾರು ನರ್ಸರಿ ಏನಾರು ಮಾಡೋ ಪ್ಲಾನ್ ಇದೆಯಾ?
ಯಾಕೆಂದ್ರೆ ಹೊರಗಡೆ ತಂದ್ರೆ <laughs> ಮಾಡಿದ್ರೆ ಏನಾಗ್ಬಿಟ್ಟದೆ ಅಂದ್ರೆ, ಈ ಲೋಕಲ್ನವ್ರು ಕೊಡೋದ್ರಿಂದ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡೋದ್ಕಂದ್ರೆ ನಮ್ಮ ನಾವೇ ಒಳ್ಳೆ ದೊಡ್ಡ ಹುಟ್ಟೊಂದ್ ಮರ ತಂದು ನಾವು ಹಾಕಿದ್ರು ಇಪ್ಪತ್ತ್ ಮೂವತ್ತು ರೂಪಾಯಿ ಕೇಳಿದ್ರೆ ನಮ್ಗೆ ಲಾಸ್ ಆಯ್ತಲ್ಲ ಅಂದ್ಬಿಟ್ಟು ಸುಮ್ಮನಿದೀವಿ.
ಹಾ ಹಾ ಹಾ
ಮಾಡೋ ಪ್ಲಾನ್ ಇತ್ತು.
ಓಹೋ ಹಂಗೆ. ಹಾ, ಇನ್ನೊಂದು ನಾವ್ ಹೇಳೋದೇನಂತಂದ್ರೆ ನಮ್ಮ ರೈತರಿಗೆ ಒಳ್ಳೇದಾಗ್ಬೇಕಣ್ಣ.
ಹೌದು, ರೈತರಿಗೆ ಒಳ್ಳೇದಾಗಬೇಕು.
ನೀ ನಿನ್ನ ಹತ್ರ ಒಬ್ ನಿನ್ನ ಹತ್ರ ಒಬ್ನೇ ತಗೊಳ್ಳಿ, ನೀ ಆ ಥರ ಏನಾರ ಮಾಡ್ತಾರೆ ಅಂತಂದ್ರೆ ನಮ್ಮ ಕಡೆಯಿಂದ ಏನ್ ಸಪೋರ್ಟ್ ಆಯ್ತದೋ, ನಮ್ಮ ಕಡೆಯಿಂದ ಅದ್ ಏನ್ ಪ್ರಮೋಷನ್ ಬೇಕೋ ಏನ್ ಬೇಕೋ ಅದನ್ನ ಖಂಡಿತ ನಾವು ಮಾಡ್ಕೊಡ್ತೀವಿ.
ಹೌದು, ಹಂಗಿಲ್ವಲ್ಲ. ಯಾಕೆಂದ್ರೆ ಹೊರಗಡೆ ಪ್ರದೇಶದವರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾರಕ್ ಬರ್ತಾರೆ.
ಹಾ ಅಣ್ಣ ಮಾಡ್ತಾರೆ.
ಹೌದು
ಈಗ ಇದು ನಮ್ಮ ತಾತನುವೇ ಹದ್ನಾಲ್ಕು ಸಸಿ ನೆಟ್ಟವನೆ, ಏ ತೆಂಗಿನ ಸಸಿಯ ಪಾಲ್ವೇ ಇಲ್ಲ ಅಪ್ಪ.
ಹೌದು ಹೌದು ಹೌದು, ಏನ್ ಮಾಡಕ್ಕಾಗದು?
ಈಗ ಇವಾಗ ನಾವೇ ನಮ್ಮ ಅಪ್ಪನುವೇ ಒಂದ್ ಮೂವತ್ತು ಸಸಿ ಹಾ ಹಾ ತಂದು ನೆಟ್ಟಿದ್ದೀರಿ, ದೇವ್ರ ಫಲ.
ಇವು ಹಂಗಲ್ಲ ಅಣ್ಣ, ನಾನೇ ಖುದ್ದಾಗಿ ನೋಡಿ ಫಲ ಚೆನ್ನಾಗಿರೋದಕ್ಕೆ ತಂದು ನೆಟ್ಟಿದ್ದೀನಿ. ಅದು ದೇವ್ರ ಫಲ, ಏನು ಏನು ಮಾಡಕ್ಕಾಗಲ್ಲ, ತರೋದು ಗ್ಯಾರಂಟಿ ತಂದಿದ್ದೀನಿ.
ಹಾ ತಂದಿದ್ದೀರಿ.
ಹೌದು,
ಇದು ಓವರ್ ಆಲ್ ಇದು ಇದು ಕಳೆ ಕೀಳೋದಕ್ಕೆ ಈಗ ಟ್ಯಾಕ್ಟ್ರಿ ಗಿಟ್ರಲ್ಲಿ ಉಳ್ಸಿದ್ರೆ ಆಯ್ತಿಲ್ಲ ಮೇಡ, ರೋಟ್ರಿ ಗಿಟ್ರಿ ಉಳ್ಸಿದ್ರೆ ಭತ್ತ ನೆಟ್ಬಿಟ್ಟವ್ರೆ ನೋಡಿ, ಭತ್ತವ ಸಂಪೂರ್ಣವಾಗಿ ನೆಟ್ಬಿಟ್ಟವ್ರೆ, ಬರೋದಕ್ಕೆ ಜಾಗ ಇಲ್ಲ.
ಸುತ್ತ ಭತ್ತ ಇಟ್ಬಿಟ್ಟಾರಣ್ಣ. ಹಾ, ಜಾಗಿಲ್ಲ. ಹಂಗಾಗಿ
ಒಂದ್ ಟ್ಯಾಕ್ಟರ್ ಸಂಪೂರ್ಣವಾಗಿ ಓಡಾಡಿದ್ರೆ ದೊಡ್ಡ ಟ್ಯಾಕ್ಟರ್ ಅಥವಾ ಮಿನಿ ಟ್ಯಾಕ್ಟರ್ ಓಡಿಸ್ಬೇಕು?
ದೊಡ್ಡ ಟ್ರಾಕ್ಟರ್ ಓಡಾಡ್ತದೆ, ಚಿಕ್ಕ ಟ್ರಾಕ್ಟರ್ ಹೊಡಿತದೆ.
ಓಡಾಡ್ತದೆ, ಚಿಕ್ಕ ಟ್ಯಾಕ್ಟರ್ ಹೊಡಿತದೆ.
ಹೌದು, ಏನು ತೊಂದರೆ ಇಲ್ಲ.
ಹಾ ಇದಣ್ಣ ಇವಾಗ ಎಷ್ಟಿದೆ ಅಣ್ಣ ಟ್ಯಾಕ್ಟ್ರಿಗೆ?
ಟ್ರಾಕ್ಟ್ರಿಗೆ ಈಗ ಒಂದ್ಸತಿ ಹೊಡಿಸ್ತೀನಿ ಅಂದ್ರೆ ಬೇಕು ಒಂದ್ ನಾಲ್ಕು ಸಾವಿರ ಐದು ಸಾವಿರ ಬೇಕು.
ಹಾ ರೈತನಾಗಿ ಬದುಕೋದು ಈಜಿಯೋ ಕಷ್ಟವೋ ಅಣ್ಣ?
ರೈತನಾಗ ಬದುಕೋದು ಬಹಳ ಕಷ್ಟ.
ಬಹಳ ಕಷ್ಟ. ಏನು ಕಷ್ಟ?
ಈಗಿನ ಜ ಈಗಿನ ಜನ್ರೇಷನ್ ಅಲ್ಲಿ ಆಳುಗಳು ಸಿಗ್ತಾ ಇಲ್ಲ, ತಕ್ಕಂತೆ ಯಂತ್ರಗಳು ಕೇಳ್ತಾರೆ, ಅದ್ರ ತಕ್ಕಂತೆ ದುಡ್ಡು ನಮ್ಮ ಹತ್ರ ಇಲ್ಲ.
ಹಾ ಆಳುಗಳು ಸಿಗ್ತಾ ಇಲ್ಲ, ದುಡ್ಡು ಮಾತ್ರ ಇಲ್ಲ,
ಈಗ ಇದಕ್ಕೆಲ್ಲ ಐದು ಸಾವಿರ ತರಬೇಕು ಅಂದ್ರೆ ಎಲ್ಲಿಂದ ತರೋದು?
ಎಲ್ಲಿ ತರಕ್ಕಾಗಲ್ಲ, ಆದಾಯ ಇಲ್ಲ.
ಕಳೆ ಏನು ಆದಾಯ ಇಲ್ಲ, ಇದಕ್ಕೆ ಮೇವು ಬೇರೆ ಹಾಕ್ಬೇಕು.
ಹಾ ಇವಾಗ ಇವಾಗಲೇ ನಿಮ್ಗೆ ಇದ್ರದಂತೂ ಆದಾಯ ಇಲ್ವೇ ಇಲ್ಲ.
ಇಲ್ಲ ಇಲ್ಲ, ಒಂದ್ ತಿಂಗಳಿಗೆ.
ನೀವು ಸಂಪೂರ್ಣವಾಗಿ ಏನೇ ಖರ್ಚು ಮಾಡಿದ್ರು ಇನ್ನು ಐದರಿಂದ ಆರು ವರ್ಷ ಬರೀ ಖರ್ಚನೆ ಮಾಡ್ಬೇಕು.
ಹೌದು, ಒಂದ್ ತಿಂಗ್ಳು ಒಂದ್ ವರ್ಷಕ್ಕೆ ಹೆಂಗೆ ಅಂದ್ರೆ ಸುಮ್ನೆ ಬೇರೆ ಹೊರಗಡೆ ಮೇಂಟೆನೆನ್ಸ್ ಅಂದ್ರು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಬೇಕು.
ಹಾ ಓ ಬೇಕು.
ಹೌದು, ನಾವು ಹಲ್ವಾರು ಥರ ನೋಡ್ತಾ ಇವಿ, ಯಾರ್ಯಾರು ಯಾವ ಥರ ಹೇಳ್ತಾರೆ, ರಾಸಾಯನಿಕನೇ ಆಗಲಿ ಬೇರೆ ಗೊಬ್ಬರಗಳು ಹೇಳಿ ಮಾಡ್ತಾ ಇವಿ.
ಹಾ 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 ಓಕೆ ಅಣ್ಣ. ಹಾ ಅಣ್ಣ. ಹಾ ಏ ಬರೀ ಅಣ್ಣ, ಇದೊಂದು ಅಡಿಕೆನೆ ನಿಮ್ ಬೆಳೆನೋ ಅಥವಾ ಇದಕ್ಕೂ ಬಿಟ್ಟು ಬಿಟ್ಟು ಬೇರೆ ಬೆಳೆಗಳು ಹಾಕಿದಿರೋ?
ಬೇರೆ ಯಾವ್ದು ಬೆಳೆ ಇಲ್ಲ ಅಣ್ಣ, ಇದೇ ನೆಮ್ಕೊಂಡಿವಿ.
ಹಾ ಇದೇ ನಿಮ್ ಕಡೆದಿರಿ, ಇದು
ಒಂದ್ ಹತ್ತು ಗುಂಟೆ ಭತ್ತ ಅದೇ, ಅದು ಜೀವನಕ್ಕೆ ಉಣ್ಣಕ್ ಮಾತ್ರ.
ಉಣ್ಣಕ್ ಮಾತ್ರ ಬಾ ಅಷ್ಟೇ, ಇನ್ನೆಲ್ಲನೂ ಬರೀ
ಹೌದು, ಇನ್ನೆಲ್ಲ ಇರೋದೇ ಇಷ್ಟ ಅಣ್ಣ ಜಮೀನ್ ನಮ್ದು, ಇನ್ನೇನಿಲ್ಲ.
ಭತ್ತದಲ್ಲಿ ಅಣ್ಣ, ಭತ್ತದಲ್ಲಿ ಯಾವಾರ ಹೆಂಗದದು?
ಭತ್ತದಲ್ಲಿ ವ್ಯವಹಾರ ಏನಿಲ್ಲ ಅಣ್ಣ, ಸುಮ್ ದೇಶಕ್ಕೆ ಅನ್ನ ಹಾಕ್ತಿವಿ ಅಂತೀವಿ.
ಹಾ ಹಾ ಅನ್ನ ಹಾಕಕ್ಕಾಯ್ತಿಲ್ಲ.
ನಮ್ಮ ಹೆಂಡತಿ ಮಕ್ಳಿಗೆ ಆಗಕ್ಕಾಗಲ್ಲ. ಈಗ ಅದ್ ಮಾರಿದ್ರೆ ಎರಡ್ ಸಾವಿರ ರೂಪಾಯಿ ಕೇಳ್ತಾರೆ, ಹದಿನೈದು ದಿನ ನಮ್ಮ ಮನೆ ಮುಂದೆ ಇರ್ಬೇಕು.
ಆ ಮಾರಿದ್ರೆ ಹಾ ಇರ್ಬೇಕು.
ಹಂಗಾಗಿ ಇದ್ ನೀಡ್ತೆ.
ಹಾ
ಇದ್ ನೋಡ್ರೆ ವರ್ಷಕ್ಕೆ ಮೂವತ್ ಸಾವಿರ ತಗತ್ತ ನನ್ ಕೈಯಿಂದ, ನನ್ ಕಡೆಯಿಂದ ಮೂವತ್ ಸಾವಿರ ತಗತ್ತ ಅದೇ.
ನಿನ್ ಕಡೆ ಇದ್ದದೆಯಾ? ಹಾ ಹಾ ಹಾ
ಈ ಲಕ್ಷ್ಮಿ ನನ್ಗೆ ಯಾವತ್ತು ಕೊಟ್ಟಾಳ ಗೊತ್ತಿಲ್ಲ, ಹಿಂತಿರ್ಸಿ.
ಕೊಡ್ತಾಳಣ್ಣ ಕೊಡ್ತಾಳಣ್ಣ.
ಹೌದು,
ಅದೇ ಈಗ ನಮ್ಮ ರೈತರು ನಂಬಿರೋದೇನಂದ್ರಣ್ಣ, ಭೂಮಿ ತಾಯಿ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅಂತ.
ಅದೇ ಅದೊಂದು ನೆಮ್ಕೊಂಡು ನಾನು ಬದುಕ್ತೇನೆ.
ಹಾ
ನೋಡೋಣ, ಇನ್ನು ಐದು ವರ್ಷ ಆದ್ಮೇಲೆ ಏನಾಯ್ತು ಗೊತ್ತಾಗ್ಬೇಕು.
ಗೊತ್ತಾಗುತ್ತದೆ.
ಇಲ್ಲ ಅಡಿಕೆ ಎಲ್ಲಾರು ನೀಡ್ತಾವ್ರೆ.
ಹಾ ಈ ಸರ್ಕಾರಕ್ಕೆ ಏನಾದ್ರು ಒಂದು ಸಂದೇಶ ಕೊಡಕ್ಕೆ ಅಥವಾ ಏನಾದ್ರು ಒಂದು ರಿಕ್ವೆಸ್ಟ್ ಮಾಡ್ತೀರಾ, ಏನು ರೈತರಿಗೆ ಏನ್ ಬೇಕಾಗ್ಬೋದು ಅಂತೇಳಿ?
ಏನಿಲ್ಲ, ಸರ್ಕಾರಕ್ಕೆ ರೈತರು ಬೆಳೆ ಬೆಳೆಗೆ ಒಂದು ಉನ್ನತ ಒಂದು ಇದಿರ್ಬೇಕು.
ಹಾ ಹಾ
ವ್ಯವಸಾಯ ವ್ಯವಸಾಯ ಅಂದ್ರೆ ಏನಂದ್ರೆ ಒಂದ್ ಮಾರುಕಟ್ಟೆಗೆ ತಗೋಗೋ ವ್ಯವಸ್ಥೆ ಇರ್ಬೇಕು.
ಹಾ, ಒಂದ್ ಮಾರ್ಕೆಟಿಗೆ ಆ ಒಂದ್ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಬೇಕು.
ಹಾ, ಈಗ ಭತ್ತ ಬೆಳೆದ್ರೆ ಒಂದ್ ಮಾರುಕಟ್ಟೆಗೆ ತಗೋದ್ರೆ ಬುಡಪ್ಪ ಒಂದ್ ಬೆಲೆ ಬರ್ತದೆ ಅಂದ್ರೆ ಒಬ್ಬ ಬೆಳಿತಾನೆ ವ್ಯಕ್ತಿ.
ಹಾ, ಬೆಳಿತಾರೆ, ಹೌದು.
ಈಗ ಮನೆ ತವೇ ಬಂದು ಎಲ್ಲೂ ವ್ಯವಸಾಯ ಇದಿಲ್ಲ ನಮ್ಗೆ, ಹೋಗಿ ತಗೊಂಡು ಕೊಡಕ್ಕೆ ಅಲ್ಲಿ ಒಂದು ಮಾರುಕಟ್ಟೆಯಲ್ಲಿ ಏನಿಲ್ಲ.
ಹಾ ಹಾ, ಏನಿಲ್ಲ,
ಹಂಗಾಗಿ ನಾವು ತಗೊಂಡೋಗಿ ಏನ್ ಪ್ರಯೋಜನ?
ಏನು ಪ್ರಯೋಜನ ಆಗಲ್ಲ.
ಬಳ್ಳ ಯಾರನ್ನಾರ ದಳ್ಳಾಳಿಗಳು ಹಿಡಿದು ಅವನಿಗೊಂದು ಐವತ್ತು ನೂರು ಕೊಡ್ಬೇಕು, ಮನೆ ತಗ ಬಂದು ತೂಕ ಹಾಕ ಹೋಯ್ತಾರೆ ಭತ್ತವ.
ಹಾ ಹಾ, ತೂಕ ಹಾಕೊಂಡು ಹೋಯ್ತಾನೆ.
ಹೌದು
ಒಟ್ನಲ್ಲಿ ಇವಾಗ ಸದ್ಯದ ಪರಿಸ್ಥಿತಿಲಿ ರೈತನ ಜೀವನ ಕಷ್ಟ ಆಗದೆ.
ಹೌದು, ಏನ್ ಬೆಳೆದ್ರು ಬೆಲೆ ಇಲ್ಲ.
ಆ ಇವಾಗ ಯುವಕರು ಆ, ಒಂದು ಕೃಷಿ ಕಡೆಗೆ ಬರ್ಬೇಕು ಅಂತಂದ್ರೆ ಸರ್ಕಾರನು ಕೈ ಜೋಡಿಸ್ಬೇಕು ಇದ್ರ ಜೊತೆಗೆ.
ಹೌದು ಹೌದು,
ಆ ಜೊತೆಗೆ ಅನ್ನ ತಿನ್ನೋರು ಪ್ರತಿಯೊಬ್ರು ಕೂಡ ಇದಕ್ಕೆ ಧ್ವನಿ ಎತ್ತಲೇಬೇಕು.
ಸತ್ಯ. ನಿಮ್ಮಂತವ್ರು ನಿಮ್ಮಂತವ್ರು ಹಿಂಗೆ ಎಲ್ಲಾರ್ಗು ಕೇಳಿ ಕಷ್ಟ ಸುಖನ ಹಂಚ್ಕಂದ್ರೆ ಯಾರೋ ಮುಂದೆ ಬರೋ ಯುವಕನಿಗೂ ಒಂದು ಅನುಕೂಲ ಆಯ್ತದೆ.
ಅವಾಗಿದ್ರೆ ಮಾತ್ರ ಅಣ್ಣ. ಖಂಡಿತ ಖಂಡಿತ ಅಣ್ಣ, ಇದೇ ಸೇವೆಯಲ್ಲಿ ನಾನು ಇರ್ತೀನಿ.
ಹೌದು
ದಯವಿಟ್ಟು ನಿಮ್ಮ ಬಾಯಲ್ಲಿ ಒಂದ್ಸಲ ಹೇಳ್ಬಿಡಿ, ಆ, ನನ್ನ ವಿಡಿಯೋಗಳು ನಾನು ಕೊಡೋ ಕಂಟೆಂಟ್ ಇಷ್ಟ ಆದ್ರೆ ಜನಗಳಿಗೆ ಒಂಚೂರು ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ.
ಹೌದು. ಇಲ್ಲ, ಯಾಕೆ ಅಂದ್ರೆ ನೀವು ನಮ್ಮ ಹಳ್ಳಿ ಹುಡುಗ, ಇವತ್ತು ನಿಮ್ಮ ನೋಡ್ತೇವೆ ನಮಗೂ ಖುಷಿ ಆಯ್ತದೆ.
ಹಾ ಅಣ್ಣ. ಹಾ
ಒಂದು ಸಾಕಾಗಿ ಹೋಗಿ ನಿಮ್ ವಿಡಿಯೋ ನೋಡಿದ್ರೆ ನಮಗೂ ನಗ ಬರ್ತದೆ.
ಅಣ್ಣ, ನಿಜ ನೋಡಿದ್ರ ಅಣ್ಣ ನೀವು?
ಒಂದು ಕಂಟೆಂಟ್ ಕೊಡ್ತಾ ಇದ್ರಿ, ನಾವು ನೋಡ್ತೀವಿ.
ಹಾ
ಹಾ, ನಾವು ಸಾಕ್ ಸಾಕಾ ಟೈಮಲ್ಲಿ ನೋಡಿದ್ರೆ ನೀವು ಫ್ರೆಂಡ್, ನಮ್ ಫ್ರೆಂಡ್ ಅಲ್ಲಿ ನೀವು ಬರ್ತಾವ ವಿಡಿಯೋ ನೋಡಿದಾಗ ನಮ್ಗೆ ಖುಷಿ ಆಯ್ತದೆ.
ಹಾ ಹಾ, ನೋಡ್ದ ಖುಷಿ ಆದದ, ಏ ತರಲೆ ಬಡತದ ತಲೋದಾಗಿ ಆಡ್ತಲ್ಲ ಅನ್ಸೋದು.
ನಮ್ ಇಲ್ಲ ಇಲ್ಲ, ನಮ್ಗೆ ಖುಷಿ ಆಯ್ತು, ನಮ್ಗೆ ನಗಾಡಕ್ಕೆ ಹಂಗೆ ಸಾಕಾಗೋಯ್ತದೆ. ಹೌದು, ಏನ್ ನಮ್ ದಿನ ಹಿಂಗ್ ಮಾಡ್ತಾನಲ್ಲ ಅನ್ನೋದು.
ಹಾ ಅಣ್ಣ, ನಿಮ್ ಕಡೆ ಇದೆ ನಮ್ಗೆ ಸಪೋರ್ಟ್ ಮಾಡ್ತೀರಾ, ಫಾಲೋ ಮಾಡಿ ಅಂತ ಹೇಳ್ತೀರಾ?
ಏ ಏ ನಿಮ್ಗೆ ಖಂಡಿತ ಇಂಥ ನೀವು ರೈತರು, ರೈತರಿಂದ ನೀನು ಒಬ್ಬ ಇದಾಗಿರೋದು, ಆದ್ರಿಂದ ನಿನ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ ಜನಗಳಲ್ಲಿ.
ಹಾ ಖಂಡಿತ ಅಣ್ಣ, ಹೃದಯ ತುಂಬಿದ ಧನ್ಯವಾದಗಳನ್ನ ನಿಮ್ಗೆ.
ಹೌದು
ಪ್ರಿಯ ವೀಕ್ಷಕರೇ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೃಷಿ ಬಗ್ಗೆ ಬೇಕು ಅಥವಾ ಯಾವುದೋ ಒಂದು ಬೆಳೆ ಬಗ್ಗೆ ಬೇಕು ಅಂತಂದ್ರೆ ಖಂಡಿತ ಅಲ್ಲಿ ತಿಳಿಸ್ಕೊಡಿ. ನಾವು ಇವಾಗ ರೈತಾಪಿ ವರ್ಗದವ್ರೆ, ನಮ್ಮೂರವರೆಲ್ಲ ಏನೋ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದೆಲ್ಲ ಅಲ್ಲಿಂದೇನೆಲ್ಲ ಇಲ್ಲಿಂದಾನೇ ಬೆಳೆದಿರೋದು.
ಹೌದು.
ಹಾಗಾಗಿ ನಿಮ್ಗೆ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ನಾನು ಅದೇ ವ್ಯಕ್ತಿಗಳನ್ನ ಹಿಡಿದು ನಿಮ್ಗೆ ವಿಷಯವನ್ನ ತಿಳಿಸಿ ಹೇಳ್ತೀನಿ. ಹೃದಯ ತುಂಬಿದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.